ಕಾಡು ಪ್ರಾಣ ಅಲ್ಲಿ ಏನೋ ತಿನ್ನಂಗಿಲ್ಲ. ಏ ಡ್ಯಾನ್ಸ್ ಮಾಡೋದು ನೋಡ್ರಿ, ಕರಡಿ ಹಾಕೊಂಡಿದ್ದ. ಬಂತು ಬಂತು ಬಂತು, ಇಲ್ಲೇ ಬಂತು, ಇಲ್ಲೇ ಬಂತು, ಇಲ್ಲೇ ಬಂತು. ಬಾರ ಬಾರ. ನೋಡ್ರಿ ನಮ್ಮ ಶಿಲ್ಪನ ವೇಟಿಗೆ ಅದು ಹಿಂಗೆ ಹಿಂಗೆ ಆಗಾಡಕತ್ ಬಿಡೈತಿ. ಯಾಕೆ ಬೋಟಿಂಗ್ ಹೋಗಕ್ಕೆ ರೆಡಿ ಆಯ್ತು. ಶಿಲ್ಪನ್ ಬಿಟ್ಟು ಹೊಂಟಿ ನಾವು. ಬಾ ತನು, ಏ ಹಾಯ್ ಮಾಡ ಫೋನಿಗೆ, ಕ್ಯಾಮ್ರಾ ನೋಡಿ ಹೇಳ, ನಾವೆಲ್ಲ ಬಂದೇವಿ.
ಎಲ್ಲ ನೋಡಕ ಸಿಕ್ಕಿದ್ದಿಲ್ಲ.
ಅದು ಹೋಗ್ಬಿಟ್ಟಿದ್ದೆ.
ಹೂ ಬಿಟ್ಟೈತ್ರಿ ಆ ಪರಿ ಭಾರಿ ಹೂ ಬಿಡುತ್ರಿ ಇದು ಇಷ್ಟು ಶುದ್ಧ ಮಲ್ಲಿಗೆ. ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬೆಳಿಗ್ಗೆ ಲಾಗ್ ಚಾಲೂ ಮಾಡಾಕತ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬರೀ ಇವತ್ತಿನ ಲಾಗಲ್ಲಿ ಏನೇನೆಲ್ಲ ಇರುತ್ತೆ, ಇವತ್ತು ಬೆಂಗಳೂರು ಯಾವ ಪ್ಲೇಸ್ ನೋಡ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಏನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಅಕ್ಕಾರ ಒಂದು ಗಿಡಗಳು ಎಷ್ಟು ಚಂದ ಬೆಳೆದಾವ ಗೊತ್ತ್ರಿ, ಎಲ್ಲ ಹೂ ಬಿಟ್ಟವು. ಬಟ್ಲು ತುಂಬ.
ಅವು ಬೇರೆ ಮನುಷ್ಯ ಮಾಡ್ಬೇಕಾರೆ ಅಲ್ಲಿಂದ ಹೊತ್ಕೊಂಡ್ ಬಂದಾರ ಇವನ್ನ.
ಹಾಂ, ಇದು ರೆಡ್ ರೋಸು, ಈ ಕಡೆ ಯೆಲ್ಲೋ ರೋಸು, ಎಷ್ಟು ಚೆನ್ನಾಗಿದಾವೆ ಗಿಡಗಳೆಲ್ಲ.
ನಾ ಕುಂಡ್ಲ ದೊಡ್ಡ ಅದಾವ ನಾವು.
ಹಾಂ, ಪಾಟ್ ದೊಡ್ಡದು, ಮಣ್ಣು ಜಾಸ್ತಿ ಹಿಡಿಸವು.
ಹ್ಞೂ
ಹಾಂ, ನಮ್ಮ ತನು ಮನದ ಜಳಕ ಆಗೈತ್ರಿ. ಈಗ ನಾವು ಫ್ರೆಶಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡಿ, ಫ್ರೆಶಪ್ ಆಗಿ ಸ್ನಾನ ಮಾಡಿ ಟಿಫನ್ ಮಾಡಿಕೊಂಡು ಬಿಡ್ತೀವಿ ರೀ. ಇವತ್ತು ನಾವು ಏನಪ್ಪ ಅಂದ್ರೆ ಬನ್ನೇರುಘಟ್ಟ ಅಲ್ಲ, ನಾವು ಬನ್ನೇರುಘಟ್ಟಕ್ಕೆ ಹೊಂಟೀವಿ.
ಹ್ಞೂ ನಾ ಹೇಳ್ತೇನೆ ಕೊಡು.
ಹಾಂ ಫ್ರೆಂಡ್ಸ್, ನಾವು ಪಾನಿ ನೋಡಕ್ಕೆ, ಹಾಂ ಪಾನಿ ನೋಡಕ್ಕೆ ಹೊಂಟೀವಿ ನಾವು, ಪಾಣಿನ ಅಂತಂದ್ರೆ.
ಆಯ್ತಪ್ಪ, ನೀನು ನೀನೇನ ಅಂದಿರ್ ಬಿಡಪ್ಪ, ನೀವು ದಿನ ಅಂತಿರ್ಲ.
ಬರೀ ಈಗ ಲಾಗ್ ಸ್ಟಾರ್ಟ್ ಮಾಡೀನಿ, ಏನೇನು ಇರುತ್ತೆ ಇವತ್ತಿನ ಲಾಗ್ ಅಂತೇಳಿ. ಇಲ್ಲೇ ನೋಡ್ರಿ, ಬ್ಲ್ಯಾಕ್ ಇಟ್ಟಂಗೆ ಏನು ಬೇರೆ ಕಲರ್ ಇವು, ಬ್ಲ್ಯಾಕ್ ಇಟ್ಟಂಗೆ ಏನು ಬ್ಲ್ಯಾಕ್ ಇಟ್ಟಂಗೆ ಮಾಡ್ತಾರೆ ನೋಡ್ರಿ ಇಲ್ಲಿ ಕಾಣತ್ರಿ.
ಹ್ಞೂ, ಬ್ಲಾಕ್ ಟಂಗೆ ಅವು.
ಹಾಂ, ಚೆನ್ನಾಗೈತಿ ವಾತಾವರಣ ಮಾತ್ರ ಇಲ್ಲಿ.
ಈ ಕಡೆ ಕೆರೆ ಐತಿ, ಈ ಕಡೆ ಗುಡ್ಡ ಐತಿ ಅಂತ.
ಇಲ್ಲಿ ಗುಡ್ಡ ಐತ್ರಿ, ಕಲ್ಲು ಒಡೆ ಗುಡ್ಡ ಐತಿ, ತೋರಿಸ್ತೀವಿ ನೋಡ್ರಿ ಗುಡ್ಡ ಕಾಣ.
ಎಂಡ್ ಹೋಗಿರ್ಬಿಟ್ಲ.
ಲಾಸ್ಟ್ ಐತಿ ಬಾರ್ಡ್ರ್ ಇದು. ಹಾಂ ಕಂದ, ಹೌದು. ಸ್ನೇಹಿತರೆ, ಈಗ ನಾಷ್ಟ ಮಾಡಕತ್ತೀವಿ ರೀ. ಎಲ್ಲ ರೆಡಿ ಆಗಿಬಿಟ್ಟು ನಾಷ್ಟಕ್ಕೆ ಅಕ್ಕ ದೋಸೆ ಮಾಡಿದ್ಲು, ಆನಿಯನ್ ದೋಸೆ ಅಂತೇಳಿ ಆ ಥರ ಮಾಡಿದರು. ಕ್ಯಾರೆಟ್ ಆನಿಯನ್ ಎಲ್ಲ ಹೆಚ್ಚಾಕಿ ಕ್ಯಾರೆಟ್ ತುರಿದಿದ್ರು, ಚೆನ್ನಾಗಿದ್ದು ದೋಸೆ, ಗಟ್ಟಿ ಚಟ್ನಿ, ಆಮೇಲೆ ಜೊತೆಗೆ ಉಪ್ಪಿಟ್ಟು ಮಾಡಿದರು. ಅವರು ಅಡುಗೆ ಚೆನ್ನಾಗಿ ಮಾಡ್ತಾರೆ. ಅವ್ರು ಮಾಡೋ ಅಡುಗೆ ನಾಷ್ಟ ಆಯಿತು, ಅಡುಗೆ ಆಯಿತು, ಭಾಳ ಇಷ್ಟ ಆಗ್ತವೆ. ನಾವು ಮಾಡೋಕ್ಕಿಂತ ಒಂಚೂರು ಡಿಫ್ರೆಂಟ್ ಅನ್ನಿಸ್ತೈತಿ ಟೇಸ್ಟು. ನನಗೆ ಪರ್ಸ್ನಲಿ ಅಂದ್ರೆ ಭಾಳ ಅಂದ್ರೆ ಭಾಳ ಸೇರ್ತೈತಿ. ಆ ಉಪ್ಪಿಟ್ಟಂತೂ ಅವರು ಕಲರ್ ಹಾಕಿ ಮಾಡಿದ್ರು ಅರಿಶಿಣನ, ಎಷ್ಟು ಚೆನ್ನಾಗಾಯ್ತು. ಟೇಸ್ಟ್ ನೋಡೋಕೆ ಹೆಂಗಾಯ್ತು, ಟೇಸ್ಟ್ನು ಅಷ್ಟೇ ಮಸ್ತಾಗಿತ್ತು ರೀ. ನಂಗೆ ಭಾಳ ಇಷ್ಟ ಆಯಿತು ಅವತ್ತಿಂದ ನಾಷ್ಟ, ದೋಸೆ ಮತ್ತು ಉಪ್ಪಿಟ್ಟು, ಗಟ್ಟಿ ಚಟ್ನಿ ತಿಂದ್ಕೊಂಡು ನಾವೀಗ ಇನ್ನೂ ಅವರ ಮಕ್ಕಳು ಮತ್ತು ಯಜಮಾನ್ರು ರೆಡಿಯಾಗಿದ್ದಾರೆ. ಆದರೆ ನಾನು ಇನ್ನೂ ಸ್ನಾನ ಅದೆಲ್ಲ ಮಾಡಿ ರೆಡಿ ಆಗಬೇಕು. ಇವತ್ತು ಹೇಳಿದ್ವಲ್ಲ ನಿಮಗೆ, ಕೆಲವೊಂದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಪ್ಲೇಸಸ್ ಎಲ್ಲ ನೋಡ್ಕೊಂಬರ್ಬೇಕಂತ ಅಂದ್ಕೊಂಡೀನಿ. ಇವರು ಬಟ್ಟೆ ಒಳಗೆ ಹಾಕಿರ್ತಾರಂತ, ಮೆದು ಇರ್ತಾವಂತ. ದೋಸೆ ಆಯಿತು, ಚಪಾತಿ ಆಯಿತು, ಹಿಂಗೆ ಹಾಕಿರ್ತಾರೆ. ಅಕ್ಕ ಅವತ್ತು ನಿನ್ನೆ ಮಧ್ಯಾಹ್ನ ಚಪಾತಿ ಕೂಡ ಹಿಂಗೆ ಬಟ್ಟೆಯಲ್ಲಿ ಹಾಕಿಟ್ಟಿದ್ರು. ನಂಗೆ ಇದು ಗೊತ್ತಿರಲಿಲ್ಲ. ನಾವು ಇನ್ನು ಮುಂದೆ ಫಾಲೋ ಮಾಡ್ತೀನಿ ರೀ. ಅಂದ್ರೆ ಒಟ್ಟು ಏನು ಬಿರ್ಸಾಗಲ್ಲಂತ್ರಿ. ದೋಸೆ ಆಯಿತು, ಚಪಾತಿ ಆಯಿತು, ಈ ಥರ ಬಟ್ಟೆಲಿ ಹಾಕಿರೋದ್ರಿಂದ ಚೆನ್ನಾಗಿದೆ ದೋಸೆ ನೋಡಿರಿ, ಕಲರ್ ಏನು ಸಖತ್ತಾಗಿ ಬಂದವು.
ಬರ್ರಿ, ಮತ್ತು ಮುಂದೆ ಎಲ್ಲ ಏನೇನಾಗುತ್ತಲ್ಲ ಲಾಗ್ ಕಂಟಿನ್ಯೂ ಆಗುತ್ತಾ. ಅವ್ರು ಮಾತ್ರ ವಿಡಿಯೋದಾಗ ಬರೋದಿಲ್ಲ, ನಿಮಗೆಲ್ಲ ಗೊತ್ತು. ಸುವರ್ಣ ಸೂಪರ್ ಸ್ಟಾರ್ಗೆ ಹೋದಾಗೂ 1 ಡೇ 2 ಡೇಸ್ ಇದ್ದರೂ ಬಂದಿಲ್ಲ ಅವರು ಯಾವ ಲಾಗ್ನಲ್ಲೂ. ಈ ಸರಿನೂ ಎಲ್ಲೂ ಬರೋದಿಲ್ಲ, ಅಂದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ಲೈಕ್ ನಂಗೆ ಆಗಲ್ಲ ಅಂತಂದ್ರೆ. ಹಾಗಾಗಿ ನಾವು ಅವ್ರನ್ನ ಬರೋದಿಲ್ಲ ಕ್ಯಾಮ್ರಾದಲ್ಲಿ.
ಹೇಳಿ ಇನ್ನೊಂದ್ಸಲ ಏನಾಗ್ತಿದ್ದಲ್ಲ. ಮನ್ನ ತಲೆ ತಲೆ ಆಗತೈತಿ.
ಈಗ 2 ನಾಳೆ ಹೋಗ್ಬಿಡ್ತಾರೆ.
ಹ್ಞೂ ಅಂಕಲ್ ಏನಂತಾರೆ ರೋಡಲ್ಲಿ, ಎರಡನೇ ನಾಳೆ ಬಣ ಬಣ ಅನ್ನೋ ಮಾಡಿ ಹೋಗ್ಬಿಡ್ತೀರಿ.
ಮೊನ್ನೆ.
ಮುತ್ತೋಣ ಅಷ್ಟೇ ಇರ್ತಾನ. ಅಂಕಲ್ ಬರ್ರಿ ಅಂತ ಜಿಗರಾಗೇನ್ರಿ ಜೋರ ಜೋರ. ಇವ್ರಿಗೆ ವಾಪಸ್ ಹೋಗೋದ್ನ ಬಿಡ್ಬೇಡ್ರಿ ಅಂತ ಅವ್ನ ಒಳಗೆ. ತಾನು ಏ ನಿನ್ ಗೇಟ್ ಕ್ಲೋಸ್ ಮಾಡ್ತಾರ, ನಾವು ಆಂಟಿ ವಾಪಸ್ ಕರ್ಕೊಂಡಂಗಿಲ್ಲ. ನೀ ಹೆಂಗೆ ಹೋಗಿ ಮತ್ತೆ ಮೇಲೆ?
ಸಾಯಂಕಾಲ ಮಾಡಿ ಮೇಲ್ಮೇಲೆ ಹಾಕೊಂಡು ಹೋಗ್ತೀಯ, ಹೆಂಗ್ ಹೋಗ್ತೀಯ ನೋಡೋಣ.
ಓಲನ್ ಬಾ, ದೌಡ್ ಹೋಗೋಣ ಬಾ, ಲೇಟಾಗಿ 9 ಅಂದ್ರೆ 9 ಹೋಗ್ಬೇಕಂತ ಹೇಳಿದ್ರೆ ರೆಡಿ ಆಗ್ಬಿಟ್ಟ ನೋಡ್ರಿ 9ಕ್ಕೆ. ಮಮ್ಮಿ ಕರಿ ಹೋಗಿ ಮತ್ತೆ. ಲೇ ಎಲ್ಲೋದ್ರು ನೀರು, ನಳ, ಫ್ಯಾನು. ಹಾಂ ಬಿಡಿ ಮಮ್ಮಿ, ಅಲ್ಲಿಂದ ಇಲ್ಲಿ ಕೆಳಗೆ ಜಿಗಿದ್ ಬಿಡು. ಅಲ್ಲಿ ಮ್ಯಾಲ ಇದೆ ನೋಡ್ರಿ, ಅಲ್ಲಿಂದ ಇಲ್ಲಿಂದ ಇಳಿದ್ರಾಗ ನಮ್ಮ ಶಿಲ್ಪ 4 ದಿನ ಇಲ್ಲ ಕರೆ ಸಪ್ರ ಆಗ್ಬಿಡ್ದ. ರೋಡ್ ಸ್ವಲ್ಪ ಸರಿ ಇಲ್ಲ ಕಾಣ್ಸಾತಿ.
ಹಾಂ, ಕಾಣ್ಸಾಕತ್ತೀನಿ.
ಮಾತಾಡ.
ಹೊಂಟಿ ಸ್ನೇಹಿತರು, ಬನ್ನೇರುಘಟ್ಟಕ್ಕೆ ಟ್ರಿಪ್ ಚಲೋ.
ಹ್ಞೂ ಹ್ಞೂ ಅಲ್ಲಿ ನೋಡ್ರಿ, ಹುಲಿಗಳು ಹೋಗಿ ರೆಡಿಯಾಗಿ ನಿಂತಾರು ಕಾರ್ ಹತ್ರ. ಇದು ನೋಡ್ರಿ ಇದು. ಹಾಂ, ಹೊಂಟೀವಿ, ಗಾಡ್ಯಾಗ ಹೊಂಟೀವಿ. ಮುಂದೆ ಏನಾಯ್ತು?
ಏನಿಲ್ಲ, ಮುಂದೆ ರೋಡ್.
ಮುಂದೆ ರೋಡ್ ಐತಿ ಮುಂದೆ. ತನ್ಮಯ್ ಹೇಳು ಈಗ, ಈಗ ಹೇಳು, ಖುಷಿ ಇದೆಯಲ್ಲ? ಆಗಲ್ಲ ಹೆಂಗ ಮಾಡೋದು ಈಗ? ಹಾಯ್ ಫ್ರೆಂಡ್ಸ್, ನಾವು
ನಾವು ಜೂತ ಅಂತೀವಿ.
ಜೂ ನೋಡಕ್ ಹೊಂಟೀವಿ.
ಎಂದು ಸೂತ ಅಂತೀವಿ.
ಹಾಂ, ನಾವು ಲಯನ್ ಜೂ ಹೊಂಟೀವಿ. ಅಲ್ಲಿ ಲಯನ್ ಜೂ ಅದ, ಲಯನ್ ಜೂ ಹೊಂಟೀವಿ.
ಹಾಂ, ಲಾಯನ್.
ಮತ್ತೆ ಅಲ್ಲಿ ಲಯನ್ ಇರ್ತಾವ. ಹಾಂ ಸರಿ, ಮತ್ತೆ ಮುಂದೆ ಲಾವ್ ಕಂಟಿನ್ಯೂ ಮಾಡ್ತೀವಿ. ಚಂಪಕ ಸ್ವಾಮಿ ದೇವಸ್ಥಾನ.
ಪಪ್ಪ ತೂ ಬಂತ.
ಓಪ. ಹಾಂ, welcome to ಬನ್ನೇರುಘಟ್ಟ ರೀ. ಬಂತು ನನ್ನ ಗಾಡಿ ಪಾರ್ಕ್ ಮಾಡಿ ಜೂ ಕಡೆ ಹೋಗೋದು ಪ್ರಯಾಣ.
ಪಪ್ಪ
ಆಲ್ರೆಡಿ ಗದ್ದಲ ಐತೆ, ಕರೆಕ್ಟ್ 10:15 ಆಗೈತೆ. ಆಲ್ರೆಡಿ ಇಷ್ಟು ಪಾರ್ಕಿಂಗ್ ಅದಾವ ಗಾಡಿಗಳು.
ಬಂತ.
ಹಾಂ, ಜೂ ಬಂತದ. ಒಳಗೆ ಎಷ್ಟು ಗದ್ದಲ ಇತ್ತ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗ್ತೈತೆ ನಮಗೆ.
ಬಂತ.
ಇಲ್ಲೊಂದು ಹೂವಿನ ಗಿಡ ಎಷ್ಟು ಚಂದ ಐತೆ ನೋಡ್ರಿ.
ಈಗ ಬರ್ತವೆ ಎಲ್ಲ.
ಗಾಡಿಗಳು ಕಡಿಮೆ ಅಂತ್ರಿ ಸಾಟರ್ಡೆ ಇವತ್ತು, ಸಂಡೇನ ಜಾಸ್ತಿ ಇರ್ತಾವಂತ. ಈಗಂತೂ ಇಷ್ಟು ಗಾಡಿ ಅದಾವ, ಹೋಗುತ್ತೆ ನೋಡಿ ಎಷ್ಟು ಗಾಡಿ ಆಗಿರ್ತಾವ ಇಲ್ಲ ಅಂತೇಳಿ. ಹ್ಞೂ, ಬಾಜು ಬಾಜು ಹೊಂಟೀರಿ, ಹೋಗ್ರಿ ನೀವು.
ನೋಡ್ರಿ, ನಾ ಮುಂದೆ ನೀವು ಮುಂದೆ ಅಂತ ಖುಷಿ. ಈ ಖುಷಿ ಜರ್ನಿ ಮುಗಿತಾನೆ ಇರ್ಬೇಕು ಮಗನ. ಆತನ ಮನು, ಏಯ್ ಪೂರ್ತಿ ನೋಡೋರ್ಗೆ ಹಿಂಗೆ ಖುಷಿ ಖುಷಿಯಾಗಿರ್ಬೇಕು, ಎತ್ಕೊ ಅನ್ಬಾರ್ದು ಒಟ್ಟ. ಓಕೆ, ಅವ್ರಿಂದ ಬರತ್ತಾರ ಇಲ್ಲಿ. ನಾವು ಮುಂದೆ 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 ಸಾಕ್ತಾ ಇದ್ದೀವಿ. ನಮ್ಮ ಬನ್ನೇರುಘಟ್ಟ ಜೂ ನೋಡಕ್ಕೆ ಫಾರಿನ್ದವರು ಬಂದಾರು, ಫಾರಿನ್ದವ್ರು ಕೂಡ ಬರ್ತಾರೆ ಇಲ್ಲಿ. ವಾಹನ ನಿಲುಗಡೆ, ಮೃಗಾಲಯ ಟಿಕೆಟ್, ಚಿಟ್ಟೆ ಉದ್ಯಾನವನ ಪಾರ್ಕ್, ಇಷ್ಟೆಲ್ಲ ನೋಡಿ. ಸ್ವಲ್ಪ ಎಷ್ಟು ಗದ್ದಲ ಇತ್ತು, 10:30ಗೆ ಎಷ್ಟು ಗದ್ದಲ ಇತ್ತು ಕ್ಯೂ. ಸಫಾರಿ ಪ್ರವೇಶ ಟಿಕೆಟ್ ತೊಗೊಂಡ್ರಿ ಪರ್ ಹೆಡ್ 100 ರುಪೀಸ್ ಹತ್ತ. ಗದ್ದಂತೂ ಭಾಳ ಐತ್ರಿ, ನೋಡೋಣ್ರಿ ಒಳಗೆ ಏನೈತಿ ಏನಿಲ್ಲ. ನಾವು ಫಸ್ಟ್ ಟೈಮ್ ಬಂದೇವೆ. ಶಿಲ್ಪಾರಿ ಅವ್ರು ನೆರಳು ಕುಂದಿಸ್ ಬಂದ್ವಿ. ಮನು ನಾನು ಅಣ್ಣ ಬಂದಿದ್ವಿ ಟಿಕೆಟ್ ತೊಗೊಳಕ್ಕೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಗೆ ಬನ್ನೇರುಘಟ್ಟ ಜೂನ ತೋರಿಸ್ತೀವಿ ಇವತ್ತು. ಬಂದ್ರಿ ಒಳಗೆ ಎಂಟ್ರೆನ್ಸ್, ಹೋಗೋಣ್ರಿ. ಜಿರಾಫೆ ಬೇಸರ ಕತ್ತೆ ಏನದಾವತ್ತ. ನಾವು ಬಂದಿವ್ರಿ. ಏನು ಶಿಲ್ಪ ಅದ? ಪ್ಲೇನ್ ಜಿಬ್ರಾ ಕಡೆ ಬಂದ್ರಿ. ಅಲ್ಲಿ ನಿಂತಿದ್ದು ನೋಡಿ ನಾ ಸ್ಟಾರ್ಜ್ ಇದಾವು ಗೊಂಬಿನ ಮಾಡಿದ್ರಿ ರಿಯಲ್.
ಎತ್ಕೊಂಡ್ ತೋರ್ಸ್ಲೇ ನಿನ್ಗ?
ಏನಂತ ತನಗೆ ಎತ್ಕೊಂಡು ತೋರಿಸ್ಬೇಕಂತ. ಹಾಂ, ಜಿಬ್ರಾ ಅದ ನೋಡಿ, ಸ್ಟ್ಯಾಚು ಥರ ನಿಂತು ಬಿಟ್ಟವ. ನಾನು ಸಿಮೆಂಟಿನ ಅನ್ಕೊಂಡಿದ್ದೆ ರೀ ಆ್ಯಕ್ಚುಲಿ, ಅಲ್ಲ ಒರಿಜಿನಲ್ ಮೈ ಜಾಡ್ಸತ್ ನೋಡ್ರಿ. ಎತ್ಕೊಲ್ಲ, ಎತ್ಕೊಂಡು ತೋರ್ಸ್ತೀನಿ ಗಪ್.
ಇಲ್ಲ ನೋಡ್ರಿ, ಇಲ್ಲಿ ತೋರ್ಸ್ರಿ. ಏ ಇಲ್ಲಿ ನೋಡ್ರಿ ಮಮ್ಮಿ, ಎತ್ಕೊಂಡ್ ತೋರ್ಸ್ ಮಮ್ಮಿ, ಎತ್ಕೊಂಡ್ ತೋರ್ಸ್.
ಹ್ಞೂ ಎತ್ಕೊಂಡು ತೋರ್ಸತ್ತಾನು. ನಾ ಎತ್ಕೊಂಡು ಅಂತ ತೋರ್ಸ್.
ಜೀಬ್ರಾ
ಎರಡು ಕಾಲಿನ ಜಿರಾಫೆಗಳದಾವ ಇಲ್ಲಿ. Wow super. ಹಾಂ ನೋಡ್ರಿ, let's go. ಈಗ ನಾಲ್ಕು ಕಾಲಿನ ಜಿರಾಫೆ ತೋರಿಸ್ತೀನಿ ಬಾ ನಿನಗೆ.
ಬರ್ರಿ, ಏ ಬಾರ
ಜಿರಾಫೆ ಐತೆ, ಉಷ್ಟ್ರ ಪಕ್ಷಿ ಐತಿ. ಹೆಂಗೈತಿ ನೋಡೋದು ಈ ಛತ್ರ ಬಗ್ಗೆ. ಹಾಂ ಎತ್ಕೋತೀನಿ ಎತ್ಕೋತೀನಿ, ವೇಟ್.
ನೋಡ್ರಿ.
ಅಲ್ಲ ಗಾಡಿ
ಈಗ ಒಳಗಡೆ ಹೊಂಟಿ ಸ್ನೇಹಿತರೆ. ಇಲ್ಲಿ ಜಿರಾಫೆ ಮತ್ತು ಜೀಬ್ರಾ ಎರಡಿತ್ತು. ಆಸ್ಟ್ರಿಚ್ ಇತ್ತು ನೋಡಿಕೊಂಡು. ಹೋಟೆಲ್ ಹಿಲ್ ವ್ಯೂ ರೆಸ್ಟೋರೆಂಟ್. ಹಾಂ, ಎಲಿಫೆಂಟ್ ಒಳಗೈತೆ ನಡಿ ಹೋಗೋಣ. ನೋಡ್ರಿ ಎಲ್ಲನ.
ನಮ್ಮ ರಾಷ್ಟ್ರ ಪ್ರಾಣಿ ಇಲ್ಲಿ ಡೂಪ್ಲಿಕೇಟ್ ಇದೆ, ಅಲ್ಲಿ ಒರಿಜಿನಲ್ ಆಗಿ ಹೊಂಟಿದೆ ನೋಡ್ರಿ. ಬಂದು ನೋಡ್ರಿ, ಇಲ್ಲೇ ಬಂದು ನೋಡ್ರಿ, ಇಲ್ಲೇ ಬಂದು ನೋಡ್ರಿ. ಓ ಬಂತು ಬಂತು ಬಂತು, ಇಲ್ಲೇ ಬಂತು, ಇಲ್ಲೇ ಬಂತು, ಇಲ್ಲೇ ಬಂತು. ಬಾರ ಬಾರ.
ಅದು ಬರಕ್ ಜಾಗಿಲ್ಲ.
ಏ ತಿಂತೀಪ?
ಇಲ್ಲ, ಇದೆಲ್ಲ ಐತಲ್ಲ.
ಹಾಂ ನಡ್ರಿ ಇವನಿಗೂ ಈಗ ಮತ್ತೆ ನೆಕ್ಸ್ಟ್ ಏನು ನೋಡ್ದಪ್ಪ? ಹೆಲ್ಪೆಂಟಾ?
ಮಮ್ಮಿ ಯಾಕೆ ಬರಲ್ದ ಅದು ಹೊರಗ ಅಂತ. ಹೊರಗೆ ಬಂದ್ರೆ ಆಹಾರ ಹೊಟ್ಟೆ ಆಗ್ತಿತ್ತು ನೋಡು ಅದಕ್ಕೆ.
ಏ ಬೇರ್ ಹಿಡಿ ಸ್ವಲ್ಪ ಒಂದ್ರಾಗ
ಕರಡಿ ನೋಡಿ, ಕರಡಿ ಕರಡಿ.
ಕೊಡು. ಇಲ್ಲಿ ಬಾ ಈ ಕಡೆ ಹಿಂಗೆ. ಏ ಮನೆ ಕಾಣಿಸ್ತಾ? ಅಲ್ಲದ ನೋಡಿ ಬೇರೆ ಡ್ಯಾನ್ಸ್ ಮಾಡೋದ ನೋಡಲ್ಲಿ. ಸರಿ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸಿ. ಕಾಡು ಪ್ರಾಣಿ ಅಲ್ಲಿ ಏನೋ ತಿನ್ನಂಗಿಲ್ಲ. ಏ ಡ್ಯಾನ್ಸ್ ಮಾಡೋದು ನೋಡ್ರಿ ಕರಡಿ ಹಾಕೊಂಡಿದ್ದ. ಬಾರೋ ಬಾರೋ ಬಾರೋ. ಇಲ್ಲಿ ಒಂದು ಬಲಿ ಒಳಗಡೆ ಅದ ರೀ, ಇಲ್ಲೊಂದು ಹೊರಗಡೆ ಹಾಕತೈತಿ ಪಾಪ ದಿನ. ಏ ಡ್ಯಾನ್ಸ್ ಡ್ಯಾನ್ಸ್.
ಕಾಣ್ತಿದೀಯಾ?
ಏ ಡಿಯರ್, ಏ ಕರಡಿ ಅಂತಾನು. ಕರಡಿ ಕರಡಿ ಕರಡಿ.
ಇಂಗ್ಲೀಷಲ್ಲಿ ಏನಂತಾರೆ?
ಬೇರೆ ಬೇರೆ ಡ್ಯಾನ್ಸ್ ಮಾಡೋದು ನೋಡಿ ಸ್ವಲ್ಪ.
ಇಂಗ್ಲೀಷಲ್ಲಿ ಏನಂತಾರೆ? ಪಲ್ಲವಿ.
ನಮ್ಮ ಮನೆ ಅಂತನಂತ ಭಾಳ ಖುಷಿ ಭಾಳ ಖುಷಿ ಆಗ್ಯಾರ. ಹಾಂ ಬರ್ರಿ. ಇಲ್ಲಿ ನೋಡ್ರಿ ಉಷ್ಟ್ರ ಪಕ್ಷಿ ಇಲ್ಲೇ ಬಂತು ಬಂತು ಬಂತು. ಬಾ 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 ಬಾ, ತಾನೇ ಹಿಡ್ಕೊ ಬಾ, ತಾನೇ ಹಿಡ್ಕೊ ಬಾ. ಏ ತನ ಕಿವಿ ಕಣ್ಣು ಕಣ್ಣು ಕೆಂಪದವು, ಕಿವಿನೂ ಹೋಲ್ ಹೆಂಗದವು. ಆ ಅಂತ ನೋಡಿ ಕಾಣಿಸ್ತ.
ಭಾಳ ಚಂದ ಕಾಣ್ತಾವ ಹಾಕೊಂಡಾಗ.
ಓಪನ್ ಇರ್ಬೇಕು.
ಹಾಂ, ಓಪನ್ ಏರ್ಸ್ಬಿಟ್ರೆ ಭಾಳ ಚೆನ್ನಾಗಿ ಕಾಣ್ತಾವ.
ಹಸಿರು ಹಸಿರು ಹಸಿರು.
ಹಾಂ ಹಾಂ ಸರಿ ನೋಡೋಣ. ನೋಡ್ರಿ ಸ್ನೇಹಿತರೆ, ಬೋಟಿಂಗ್ ಹೋಗ್ತೀವ್ರಿ ಇಷ್ಟು ಎರಡು ಫ್ಯಾಮಿಲಿ ಸೇರಿ. ಇಲ್ಲೆಲ್ಲ ನೋಡಲ್ಲಿ ಒಂದು ತನ್ಮಯ್ ರೆಡಿ ಆದ್ರಿ ಬೋಟಿಂಗಿಗೆ. ತನ್ಮಯ್ ಜಾಕೆಟ್ ಹಾಕೊಂಡು.
ಹಾಂ ಅದು ಅಕ್ಕ ಆಗಲ್ಲ ಹಾಕಿದ್ದಿಲ್ಲ, ಅದೆಲ್ಲ ಏನೋ ಮಾಡ್ಯಾರ, ಕರೆಕ್ಟ್ ಐತೆ ನೋಡಿ.
ಹಾಂ ಹಾಂ, ಮನ್ವಿತಿಗ ಅನ್ನ ಹಾಕಾಕತ್ತಾರ.
ಹಾಕ್ತಾರೆ ಮೇಡಮ್.
ಏ ನಾವು ಬೋಟಿಂಗ್ ಹೋಗಿ ರೆಡಿ ನೋಡ್ರಿ.
ಹಾಂ ಬೋಟಿಂಗ್ ಎಷ್ಟು ಕಿಲೋಮೀಟ್ರ್ ಬೋಟಿಂಗ್ ಹೋಗಕ್ಕೆ ರೆಡಿ ಆಯ್ತು.
ಬರ್ರಿ
ಶಿಲ್ಪನ್ ಬಿಟ್ಟು ಹೊಂಟೀವಿ ನಾವು. ಬಾ ಬಾ.
ಬರ್ರಿ, ಈಗ ಬೋಟಿಂಗ್ ಹೊಂಟಿವಿ. ಏನ್ ನದಿ ಸಮುದ್ರ ಅಲ್ಲ,
ನೋಡ್ರಿ ನಮ್ಮ ಶಿಲ್ಪಾಗ ಈ ಸೋಡ್ಯಾಕ ಹೊಂಟಾಳು. ದೊಡ್ಡ ಸಮುದ್ರ ಇದೆ, ದೊಡ್ಡ ಸಮುದ್ರದಿಂದ ಕೆಳಗೆ ಹಾರಕ್ ಹೊಂಟಿ.
ಕೆಳಗೆ ಹಾರಕ್ ಹೊಂಟೀವಿ.
ಈಜಾಡಕ್ ಹೊಂಟಾಡ್ರಿ. ತನ್ನ ಮನೆ ನೋಡ್ರಿ ಈ ಕಡೆ ಅವ್ರಿಗೆ ಬರೀ ಅದು ಯಾವಾಗ ಹೋಗ್ಯಾನೆ ಯಾವಾಗ ಜಿಗ್ದಾನೆ ಅನ್ನೋದು ಅವ್ರ ಇದ್ರೊಳಗೆ ಅದಾರ.
ಚಂದ ಐತಿ. ಏ ತನ ಹಿಂದೆ ಬಾ ಮನ, ಹಿಂದೆ ಬಾಲೆ.
ಜುಮ್ ಇಲ್ಲ ಮಾರ ಬೇದ್ರಾಗೈತೆ ನಿಂದಂತೂ. ಏನ ನಾಳೆ ಅದಕ್ಕೆ ಜೋಗ ಜಲಪಾತ ಕರ್ಕೊಂಡು ಹೋಗಿ ಹೆಂಗೆ ಮಾಡ್ತೇನೆ ನೀನು?
ಸಣ್ಣ ಮಕ್ಕಳು, ಸಣ್ಣ ಮಕ್ಕಳು.
ಅವ್ರವ್ರೇನೆ ತುಳಿಬೋದ್ರಿ ಪ್ರೈವೇಟ್. ನಾವು ಗುಂಪಲ್ಲಿ ಗೋವಿಂದ ಅಂತ ಗುಂಪು ತೊಗೊಂಡಿದ್ದೀವಿ ಟಿಕೆಟ್ನ. ಬನ್ನೇರುಘಟ್ಟ ನೋಡಿದವ್ರಿಗೆಲ್ಲ, ನೋಡ್ದೇ ಇರೋರು ನೋಡ್ರಿ. ಶಿಲ್ಪ ಮೇಡಮ್ ನಿಮ್ಮ ಪಕ್ಕನೇ ಕಾರಂಜಿ ಸಿಡಿದೆ ಇದೆ.
ಏನಾಗತ್ತೆ ಹೇಳು ಅವ್ರಿಗೆ, ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಬರೀ ಪ್ರಶ್ನೆ ಒಂದು. ಮನು ಇಲ್ಲಿ ಒಂದು ಹಿಡ್ದೆ ನೋಡಿ. ಎರಡು ಜೋಡಿ ಕೊಂಡ್ರೋಣ ಸ್ವಲ್ಪ, ಎರಡು ಜನಕ್ಕೆ ಹೋಗಿ ಬಾರಿ. ಮದುವೆಗಿಂತ ಮುಂಚೆ ಹಂಗೆ ಇರ್ತೈತೆ ಅಕ್ಕ. ಮದುವೆ ಆದ್ಮೇಲೆ ಎತ್ಕೊ ಎತ್ಕೊ, ಇದನ್ನ ಹಿಡ್ಕೊ, ಅದನ್ನ ಕೊಡು ಇದನ್ನ ಕೊಡು. ಅಯ್ಯೋ ನಮ್ಮ ಗಾಡಿ ಸ್ಲೋ ಹೋಗ್ತಿದೆಪ್ಪ. ಮುಗೀತ್ರಿ ಬಂದು ದಂಡಿಗೆ, ಮಸ್ತ್ ಇತ್ತು. ನೀನೇ ಊಟ ಆಡ್ದೇನು?
ನಾನೇ ಹುಷಾರಿ.
ಮತ್ತು ಜನ ಏನ ಕ್ಯೂ ನಿಂತವ್ರೆ. ಬಿಸಿಲು ನೋಡ್ರಿ ಭಾಳ ಆತ್ರಿ. ನೆಕ್ಸ್ಟ್ ಇನ್ನ ಆನೆ ನೋಡ್ಬೇಕಂತ ನಮ್ಮ ಮಕ್ಳು. ನೋಡ್ರಿ ನಮ್ಮ ಶಿಲ್ಪನ ವೇಟಿಗೆ ಅದು ಹಿಂಗೆ ಹಿಂಗೆ ಅಗಾಡಕತ್ ಬಿಡೈತಿ. ಯಾಕೆ ಸೇಕ್ ಮಾಡ್ತೈತೆ ನೋಡೋದು. ಬಾ
ಯಾಕೆ ಹೋಗ್ಬಂದ್ರಿ?
ಬಿಚ್ಚಿರ್ತಾನ ನಮ್ಮ ತನ ಅಲ್ಲಿ ಬಿಚ್ಚಾಗತ್ತಾನ, ಸೆಕೆ ಆಗತೈತಿ, ಬಿಚ್ಚಿ ಬಿಡೋಣ. ಪೇಟೆ ಅಂತೇಳಿ ಕುಸ್ತಿ ಹಿಡಿದ್ರಿ. ಅಲ್ಲಿ ಮೂರ್ನಾಲ್ಕು ಪ್ರಾಣಿ ನೋಡುವಿದ್ವು, ಅದಕ್ಕೆಲ್ಲ ಕರ್ಕೊಂಡ್ ಬಂದೆ ಡೈರೆಕ್ಟ್. ಏಷ್ಯಾದ ಆನೆ. ಅಂದ್ರೆ ನಮ್ಮ ಇಂಡಿಯಾದ ಆನೆ ಅಂತ ಅರ್ಥ. ಹೌದನ ಸ್ವಲ್ಪ ಏಷ್ಯಾದ ಆನೆ ಅಂದ್ರೆ?
ಏಷ್ಯಾದಾಗ ಯಾವ ದೇಶ ಬರ್ತಾವ ಎಲ್ಲ ಕಡೆ ಇರ್ತವೆ.
ಓಪ. ಹಾಂ, ಏನ್ ಮಾಡೈತಿ?
ಆಗಲ್ಲ ಅದು ಇಸಿ ಮಾಡ್ತಲ್ಲ.
ಆ ಆನೆ ಮೇಲೆ ಸೊಂಡೆ ಐತಿತ್ತು ನೋಡು, ಅದ್ರ ಕುಂಡಿ ಮೇಲೆ ಸೊಂಡೆ ನೋಡಿ ತತ್ತ. ನೋಡ್ರಿ ಗಜರಾಜಗಳು. ಅಂದೆಲ್ಲ ಆಲೆ ಆನೆ ಮೊಕ್ಕನ ಐತೆ ಅಲೆ ಇಲ್ಲಿ.
ಮತ್ತೆ ಈ ಕಡೆ ಅದಕ್ಕಿಲ್ಲಲ್ಲ, ಅದಕ್ಕೆ ತನು ಹಾಕ್ಲಿಂತ ಬಿಟ್ರ ಅದನ್ನ. ತನು ಬಂದು ಮುಖ ಇಡ್ಲಂತ
ಇವ ಇಷ್ಟು ಎಂಜಾಯ್ಮೆಂಟ್ ಮಾಡಾಕತ್ತನ್ರಿ, ಫುಲ್ ಖುಷಿ ಅದನ್ರಿ.
ಖುಷಿಯಿಂದ ಏನ್ ಮಾಡ್ದ ಆಗಲ್ಲ ಆನೆ ಸೊಸು ಸೊಂಡಿ ಎಲ್ಲಿತ್ತು ಅದ್ರದ್ದು?
ಆನೆ ಹೆಂಗ್ ಮಾಡ್ತಾ ಇದಾರೆ? ಸಣ್ಣ ಬೆನ್ನ ಮೇಲೆ ಇತ್ತಂತ. ನಿಮ್ಮ ಮಮ್ಮಿನ ಆನೆ ಮರಿ, ಇದು ಆನೆ ಮರಿ, ಇದು ಬಿಳಿ ಆನೆ, ಇದು ಸಣ್ಣ ಆನೆ.
ನಮ್ಮ ಅಪ್ಪ ದೊಡ್ಡ ಆನೆ, ಕರಿ ಆನೆ. ಹಾ ಬಂಗಾರಿ, ಹಾ ಬಂಗಾರಿ, ಹಾ ಬಂಗಾರಿ, ಹಾ.
ಹೋಗೋಣ. ಹಾ, ಇನ್ನು ಅದು ನೋಡಕ್ ಹೋಗೋಣ, ಎಲ್ಲ ತೋರಿಸ್ತೈತಪ್ಪ ನಿಂಗೆ.
ಆ ಸರಿ ಬಿಂಕನಕಟ್ಟಿಗೆ ಹೋದಾಗ ಸಣ್ಣವಿತ್ತಲ್ಲ, ಹೆಂಗ್ ಮಾಡತ್ತಿದ್ ನೋಡ್ರಿ ಮನೆಗೆ ಹೋಗೋಣ ಅಂತೇಳಿ.
ಹಾಂ, ಕಿರಿಕಿರಿ ಮಾಡಿದ್ರಿ.
ಓ ಓ
ಏನೇ ಹೇಳ್ತಾನೆ ಕೇಳ. 3 ಎಲಿಫೆಂಟ್ ಹೌದಪ್ಪ, ನಾವು ನೋಡಿದ್ದೆ ಬಿಡ.
ಹಾ, 3 ಎಲಿಫೆಂಟ್. ಹೌದು ನೋಡ್ಲಕ್ಕಂದ 3 ಅದ.
ಅಲ್ಲಿ ರಿಯಲ್ ಆಗಿ 6 ಎಲಿಫೆಂಟ್ ಅದಾವ ಬಿಡ್ಲೆ.
ಅಲ್ಲಿ ರಿಯಲ್ ಎಲಿಫೆಂಟ್ ನೋಡಿ ನೋಡಿ.
ನಡ್ರಿ, next let's go let's go. ಕುಂದ್ರಿ Shilpa madam ಅವ್ರು ಭಾಳ ದಣದಿರಿ. ಬೆಟ್ಟ ಹತ್ತಿ ಇಳ್ದು ಹತ್ತಿ ಇಳ್ದ ಕುಂದ್ರಲ್ಲಿ ಒಂದು ಫೋಟೋ ಶೂಟ್ ತಗೋಣ ಕುಂದ್ರಿ.
ಏನ?
ಇಲ್ಲೇ ಚಂದ ಭಾಳ ಹಸಿರು ಹಸಿರು ಐತ್ರಿ, ಕುಂದ್ರಾಕು ಭಾಳ ಸಂಪ್ ನೆರಳಿತ್ತು. ಹಾಗಾಗಿ ರೆಸ್ಟ್ ಮಾಡೋಣ ಕುಂತೀವಿ.
ಏನು
ನಮ್ಮ ತನಗಂತೂ ಫುಲ್ ಫುಲ್ ಹುರುಪೆದ್ ತನವಂತೂ ಫುಲ್ ಅರೆ ಹುರುಪೆದ್ ಬಿಟ್ಟೇನ್ರಿ.
ಆ ಗಾಡಿ ಒಳಗೆ ಹೋಗೋಣ ಬೇಡ, ಬೋಟ್ ಹೋಗಂತ ಇಲ್ಲಿ ಈಗ.
ಆ ಗಾಡಿ ಹೋಗೋಣ, ಈ ಗಾಡಿ ಹೋಗೋಣ, ಅಲ್ಲಿ ಹೋಗೋಣ, ಮುಂದೆ ಇಲ್ಲಿ ಹೋಗೋಣ ಮಾಡ್ರಿ. ಒತ್ತಿ ಕಾಟ ಇತ್ತು, ಮೊಸಳೆ ಇತ್ತು, ಉಡ ಕಲರ್ಫುಲ್ ಆಗ್ಯದ, ಫಾರಿನ್ ಇದ್ದಂಗೆ ಅದಾವು.
ಆಮೆ ಇದಾವ್ರಿ, ಕೆಂಪು ಕಿವಿ ಆಮೆ. ಏ ಏನ ಆಮೆ ಏನ್ ತಿಂತಾವ?
ಅದೇ ಆಮೆ ಏನು ತಿಂತಾವ
ಆಮೆ ಆಹಾರ ಹೇಳ್ತಾನ ನೋಡ್ರಿ ತನು. ಸ್ಟ್ರಾಬೆರಿ
ನೋಡ್ರಿ, ಆಮೆ ಸ್ಟ್ರಾಬೆರಿ ತಿಂತಾವಂತ ನಂಗೆ ಗೊತ್ತೇ ಇರಲಿಲ್ಲಪ್ಪ.
ಸ್ಟ್ರಾಬೆರಿ ತಿಂದ ಆಮೆ ನಮ್ಗೆ ಗೊತ್ತಿರ್ಲಿಲ್ರಿ.
ಅಲ್ಲಿ ಕೊಟ್ಟಾರು ಸಣ್ಣ ಸಣ್ಣ ಸಸ್ಯಗಳು ಮತ್ತು ಮೀನು ಕಪ್ಪೆಗಳು ತಿಂತಾವಂತವು.
ಸತ್ತು ಮೀನ ಕಪ್ಪೆ ತಿಂತಾವಂತ್ರಿ, ಇವು ಸ್ಟ್ರಾಬೆರಿ ತಿಂತಾವಂತ.
ಇವಾಗ ಸ್ಟ್ರಾಬೆರಿ ನಾರ ಬದಾಡ್ತೀನಿ ಇಬ್ರು ಅಂದ್ರೆ
ಸ್ಟ್ರಾಬೆರಿ ಖುಷಿಗೆ ನಗು, ಎಂತ ನಗು ಅದು. ಏಯ್ ಸ್ಟ್ರಾಬೆರಿ ತಂದಿಲ್ಲ ಅಲ್ಲಿ ಮತ್ತೆ ಆಮೇಲೆ ಹಾಕಾಕ.
ಗೊತ್ತಾಗಲ್ಲ ನಿಂಗೆ ಸ್ಟ್ರಾಬೆರಿ ತರ್ಬೇಕಂತ ಹೇಳಿ.
ಹೌದೇನ? ಎಲ್ಲ ಮುಗೀತಲ್ಲಾಗ ಬನ್ನೇರುಘಟ್ಟ ಜೂ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆತ್ರಿ.
ಹಂಗೆ ಹಿಂಗೆ ಮಾಡತ್ತಿದ್ದ, ಕರಡಿ ಡ್ಯಾನ್ಸ್ ಮಾಡತ್ತಿತ್ತನ್ರಿ.
ಈಗ ಹೊರಗಡೆ ಹೋಗಾಕತ್ತೀವಿ, ನೋಡಿದ್ದೆಲ್ಲ ಮುಗೀತು. ಹೆಂಗ್ ಮಾಡ್ತೈತಿ ಕರಡಿ? ನಮ್ಮ ತನು ಪ್ರಾಣಿಗಳು ನೋಡೋದಲ್ದ ಅವುಗಳು ಮಿಮಿಕ್ರಿ ಮಾಡಾಕತ್ತೇನ್ರಿ.
ಅಲ್ಲಿ ಹೊಂಟದ ನೋಡ್ರಿ, ನೋಡ್ರಿ, ಹಾವು ಹೊಂಟೈತಿ ನೋಡ.
ಏನ್
ಅದನ್ನ ಎಬ್ಸಾತೈತ್ ನೋಡ್ರಿ ಅಷ್ಟೊಂದು. ಎಬ್ಸ್ ಎಬ್ಸ್ ಒಂದು ಮಕ್ಕೊಂಡೈತಿ, ಅದು ಸತ್ತಾರಂಗೆ ಬಿದ್ದುಬಿಟ್ಟೈತಿ. ಹಾ ಬಂದ ಬಂದ
ಬಂತು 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 ಬಾಯಿದೆ ತೋರ್ಸ್ರಿ. ಎತ್ತು ಅದು.
ಹೆಂಗೆ ಮಾಡ್ತೈತೆ ನೋಡೋದು, ಕಾಣಿಸುತ್ತೆ ಮನಿದು. ಹಾಂ ಮಕ್ಕೊಂಡ ಸಿಂಹರಾಜ ನೋಡ್ರಿ. ಈಗ ಗಾಡೆ ಬರೋ ಆಸೆ ಭಾಳ ಇತ್ತು. ಶಿಲ್ಪ ನಮ್ಗೆ ಬ್ಯಾಡ ಬ್ಯಾಡ ನಡ್ಕೋತ ಹೋಗ್ರಿ ಅಂತ ಹೇಳಿ ಕ್ಯಾಶೆ. ಹೌದಲ್ಲ,
ಹಾಂ, ಗಪಡೆಗೆ ಹೊಂಟ್ರೆ ಕ್ಯಾಪ್ ಆಫ್ನ ಪಡಲಿ.
ಗಾಡ್ಯಾಗ ಹೊಂಟ್ರೆ ಕ್ಯಾಬ್ ಹಾಕೊಂಡಾರ ಎಲ್ಲ ಸ್ವಿಫ್ಟ್ ಮಾಡ್ಯಾರ ಅವ್ರು ನಿನ್ನೆ.
ಅಷ್ಟ ಹತ್ರದಿಂದ ನೋಡಕ್ ಹಾಕಿದ್ದಿಲ್ಲ ಗಾಡಿ ಇದ್ರ.
ಹಾಂ ಅದು ಕರೆ, ಅವ್ರು ನಿಲ್ಸೋದಿಲ್ಲ, ಬಡ ಬಡ ಹೋಗೋಣ ಹೋಗೋಣ ಅಂದ್ಬಿಡ್ತಾರೆ.
ಹಾಂ, ಅದಕ್ಕೆ ಕೈಕಾಲಾಗ ನರಾರ ಬಿಡ್ತಾವ ಅಡ್ಡಾಡಿದ್ರ.
ಕೈಕಾಲು ನರ ಬಿಡೋದಲ್ಲ, ನರ ಲೂಸ್ ಆದಂಗೆ ಎಷ್ಟು ಜನ ಕೂಡ್ತೇವಪ್ಪ. ಇದು ಮಾರ್ಕೆಟ ಬನ್ನೇರುಘಟ್ಟನ ಶಿಲ್ಪ. ಇನ್ನ ನೋಡ್ರಿ ಶನಿವಾರನೇ ಹಿಂಗೆ ಸಂಡೇ ಹೆಂಗಾಗುತ್ತೇನೋ. ಫಾರಿನ್ ಪಕ್ಷಿಗಳು ತೊಗೊಂಬಂದಾರೆ ಎಲ್ಲೆಲ್ಲಿ ಅಲ್ಲೆಲ್ಲಿ ಹೋಗುತ್ತೆ. ಪುಟಾಣಿ ಗಿಳಿಗಳು. ಪಕ್ಷಿ ಮಾತ್ರ ಭಾಳ ಭಾಳ ಅಂದ್ರೆ ರಗಡ್ ಅದಾವ್ರಿ. ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ. ನಮ್ಮ ಪಯಣ ಗಾಡಿ ಕಡೆ ರೀ, ಮನೆ ಕಡೆ ಹೊಂಟಿವಿ ಈಗ. ಯಾಕಂದ್ರೆ ಇವು ಚಟ್ಬರ್ಸಾಕತ್ತಾರೆ. ಎಷ್ಟೊತ್ತನ ಹುರುಪಿದ್ದಿದ್ದು ಹುರುಪಿಲ್ಲ ಮಕ್ಕಳಿಗೆ. ಏ ತನುಷ್ ಹೋಗ್ರಿ ಬರ್ರಿ. ನೋಡ್ರಿ ಡಲ್ ಆಗ್ಯಾನ ಈಗ, ಸ್ಲೋ ನಡ್ಯಾಕತ್ತಾನ. ವಾವ್, ಬಿಳಿ ನವಿಲು ನೋಡ್ರಿ, ಬಿಳಿ ನವಿಲು.
ಇವೆರಡು ಮಿಸ್ ಆಗಿದ್ ನೋಡ್ರಿ ನವಿಲ್.
ಹಾಂ, ಏನೋ ತಿನ್ನ ಮೂರು ಅದಾವು.
ಹೋಯ್ತದು, ಶಕ್ತಿ ಹೋಯ್ತು. ಎಣ್ಣೆ ಖಾಲಿ ದೋಸೆ ಎಣ್ಣೆ ಖಾಲಿ
ಬಿಳಿ ನವಿಲು ಶಕ್ತಿ ಹೋಯ್ತಾ? ಸುಸ್ತಾದ್ನ ತನು.
ದೋಸೆ.
ದೋಸೆ ಹಾಕಲ್ಲ ಅದು ಬೆಳಗಿನ. ನಡಿ ಹೋಗ್ ನೀವು. ಪಿಕಾಕ್ ನವಿಲು ಕಲರ್ಫುಲ್ ಆಗಿರೋ ನವಿಲು ಐತೆ ನೋಡ್ರಿ ಇಲ್ಲಿ. ಬಟ್ ಪಂಜರ ಐತೆ, ಕ್ಲಾರಿಟಿ ಇಲ್ಲ ರೀ. ಖುಷಿ ಆತ.
ಇದೊಂದು ಖುಷಿ ಆಗ್ ನೋಡು ಅವ್ರು. ಹಾ, ಸುಸ್ತಾಗ್ಬಿಟ್ರ ಅವರು.
ಬರ್ರಿ ನವಿಲ ನಿಂದ್ರಿ ಬರ್ರಿ ನೀವು. ನೋಡ್ರಿ ಇಲ್ಲೊಂದು ನವಿಲು ಬಂದು ನೋಡ್ರಿ, ದೊಡ್ಡ ನವಿಲು. ಈ ಥರ ಇರೋದು ಗಂಡು ನವಿಲು, ಹೆಣ್ಣು ನವಿಲು ಇರಂಗಿಲ್ಲ, ಗೊತ್ತೈತಿ? ಬಾ ನಾನು ನಿಂತೇನೆ. ನಾವು ಮುಗಿಸ್ಕೊಂಡು ಬಂದ್ವಿ, 1 ಗಂಟೆ ಆತ. ಯಾರು ಇದ್ದಿದ್ದು ಡೈರೆಕ್ಟಾಗಿ ಟಿಕೆಟ್ ತೊಗೊಂಡಿದ್ವಿ. ಇಲ್ಲಿ ನೋಡ್ರಿ, ಮಂಗಣ್ಣ ಮಂಗಣ್ಣ ಬಂದು ನೀನು ನುಂಗಣ್ಣ.
ಅವ್ ಎಷ್ಟು ಬಿಗಿ ಹಿಡ್ಕೊಂಡಿರ್ತಾವ ನೋಡಕ.
ಹಾಂ, ಹೊರಗಿಂದ ಬಂದು ಇವರು ಯಾಕೋ ಭಾಳ ಕಿರಿಕಿರಿ ಮಾಡತ್ತಿದ್ರಿ, ಕಬ್ಬಿನಲ್ಲಿ ಕುಡಿಸತ್ತ ಅವ್ರು ಬಿಡತ್ತಿಲ್ಲ, ಕೈ ಮಾಡಿ ಬರ್ರಿ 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 ಅನ್ನತ್ತಾರು. ಹಂಗಾಗಿ ತಗೊಂಡಿಲ್ಲ. ಬಂದ್ರಿ ಹೋಗೋಣ್ರಿ. ಚಲೋ ಹೊಟ್ಟೆ ಸತಿ ನಡ್ರಿ ಹತ್ತನು.
ಹಾ, ಮತ್ತೆ ನಡ್ರಿ ಬಜ್ಜಿ. ಏನಿಲ್ಲ, ನಾನು ಹೋಗ್ಲಿ.
Let's go. ಇತ್ತು ಈಗ ನೋಡ್ರಿ, ಕಾರೆಲ್ಲ ಫುಲ್ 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 ಅಂದ್ರೆ ಫುಲ್ ಆಗೈತ್ರಿ ಕಾರ್ ಪಾರ್ಕಿಂಗ್. ನಾವು ಬೇಗ ಬಂದು ಮುಗಿಸ್ಕೊಂಡು ಅಂತ ಕಾಣಿಸುತ್ತೆ. ನಾನು ಭಾಳ ಅವಸರ ಮಾಡಿದೆ, ಆದರೂ 10 ಗಂಟೆ ಆಗೇ ಬಿಡುತ್ತೆ. 10:30 ಮೇಲೆ ಬಂದರೆ ಹಿಂಗೈತಿ. ಈ ಕಡೆ ಬಾಮನ 2 ಗಂಟೆ ಮಟ್ಟ ಅಂದ್ರೆ ಹಿಂಗೈತೆ ನೋಡ್ರಿ. ಬರ್ರಿ ಮೇಡಮರ್, ಎಲ್ಲ ನರ್ವಸ್ ಆದ್ರಿ, ಭಾಳ ಕಷ್ಟಪಟ್ರಿ ಬಿಡ್ರಿ. ಹಾಂ, ಅಡ್ಜಸ್ಟ್ ಮಾಡ್ಕೊತ ಇರ್ತವ್ರಿ.
ಒಂದು ಪ್ಲೇಟ್ ತಗೋರಿ, ತಗೋ ಹಾಕೊಂಬರ್ರಿ.
ಹ್ಞೂ ನೋಡ್ರಿ, ಮಧ್ಯಾಹ್ನ ಊಟ ಗೀ ರೈಸು, ರೈಸ್ ಸಾಂಬಾರು ಚೆನ್ನಾಗಿದೆ.
ಹಾ, ದೋಸೆ ಕಂದ ನಿಂಗೆ
ತಿಂದು ನೋಡಿದ್ಯಾ?
ಮಾಡಿಲ್ಲ ಇನ್ನು.
ಟೇಸ್ಟ್ ಮಾಡು. ಸೆಲ್ಫ್ ಸರ್ವಿಸ್ ರೀ, ನಾವೇ ತೊಗೊಂಡು ನಾವೇ ಮಾಡ್ಕೊಡೋದು. ಅಪ್ಪು ಸರ್ ಸಮಾಧಿ ನಿಯರ್ ಇದು. ಆಮೇಲೆ ಅಲ್ಲಿ ಹೋಗ್ತೀವಿ, ಆಮೇಲೆ ಹೇಳ್ತೀವಿ. ಆಗ
ನಮ್ಮ ಹೋಟ್ಲ್ ಹೆಸರು ಹಾಕಿ.
ಆಯ್ತು ನೋಡ್ರಿ, ನಾವು ಬಂದೀವಿ ಅಪ್ಪು ಸರ್ ಸಮಾಧಿ ನೋಡಾಕ ಮತ್ತು ಅಪ್ಪಾಜಿಯವ್ರ ಸಮಾಧಿ ನೋಡಾಕ ಬಂದೇವಿ. ಅದೇ ಏರಿಯಾದೊಳಗೆ ಅದೇವಿ, ಇನ್ನೇನು ಹತ್ತಿರ ಬರ್ತದೆ. ನಮ್ಮ ಮೇಡಮರ್ ಅಲ್ಲಿ ಆಗೋ ಅಲ್ಲಿಂದ ಬರ್ತಿರೋರು ನೋಡ್ರಿ, ಹಿಂದೆ ಬರತ್ತಾರು. ಹೋರಿ ಅಣ್ಣನೂ ಅದೇನ್ರಿ, ಫಸ್ಟ್ ಟೈಮ್ ಬಂದಿರೋದ್ರಿ. ನೋಡೋಣ ನೋಡ್ರಿ, ಹೊರಗಡೆ ಇದೆ ಡಾಕ್ಟರ್ ರಾಜ್ಕುಮಾರ್ ಮೆಮೋರಿಯಲ್ ಹಾಲು ಹಿಂಗೆಲ್ಲ ಇರ್ತದೆ. ಜನ ನೋಡ್ರಿ ಎಷ್ಟು ಅದಾರು. ಸಿಗೋ ಸಾಮಾನುಗಳು. ಹೂವು ತಗೊಂಡಿ ಶಿಲ್ಪ, ಹೂವು ರೋಡ್ ಹಿಡ್ಕೊಂಡು ನಿಂತಾರ ನೋಡ್ರು.
ತಗೋ ನೋಡ್ರಿ, ನಾವು ಬಂದ್ವಿ. ಬ್ಯಾಕ್ ಸೈಡ್ ಕಾಣ್ತಿರ್ಬೋದು ನಿಮ್ಗೆ ಅಪ್ಪು ಸರ್ ಬಂದೆವು. ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಅಂದ್ರೆ ಅಪ್ಪು ಸರ್ ಸಮಾಧಿ ನೋಡಕ್ ಬಂದೀವಿ. ನಿಮ್ಗೂ ತೋರಿಸ್ತೀರಿ ಒಳಗೆ ಹೆಂಗೆ ಏನಂತ ಹೇಳಿ. ನೋಡ್ರಿ, ರೋಸ್ ತಗೊಂಡ್ವಿ. ಅವ್ರು ಮೊದ್ಲ ಅಲ್ಲೇ ಅಪ್ಪು ಸರ್ ರೋಸ್ ಇಡಾಕಂತ ರೋಸ್ ತಗೋ ರೋಸ್ ತಗೋರಿ ಸಸ್ತಾ ಸಸ್ತಾ ಅಂತೇಳಿ 20 ರೂಪಾಯಿಗೆ 4 ಅಂತ. ನಾವು 4 ಜನ ಇದೀವಿ, 4 ರೋಸ್ ತೊಗೊಂಡೇವಿ. ಅಂಗಡಿ ಹೋಗೋಣ.
ಆಟಿ ಸಾಮಾನ್ ಕೊಡ್ಸ್ತಾರ ನೋಡ್ ಫ್ರೆಂಡ್ಸ್ ಇವತ್ತು.
ಇಲ್ಲೊಂದು ಬಾವಿ ಟೈಪ್ ಮಾಡ್ಯಾರ್ರಿ, ಬಟ್ ನೀರಿಲ್ಲ ಇವಾಗ. ಎಲ್ಲ ಕಡೆ ನೀರು ಕಮ್ಮಿ ಐತೆ, ಅಲ್ಲಿಗೆ ನೀರಿಲ್ಲ.
ನೀರಿಲ್ಲ.
ಹಾಂ, ನೀರು ಇಷ್ಟು ದಿವಸ ಇತ್ತ ಅಂತ, ಈಗ ಸದ್ಯಕ್ಕೆ ನೀರಿಲ್ಲ. ಆ ಕಡೆ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ಐತಲ್ಲ, ಹಾಗಾಗಿ ಹಿಂಗೆ ಒಂದು ರೌಂಡ್ ಹೊಡ್ಕೊಂಡು ಫಸ್ಟ್ ಏನು ಹಿಂಗೆ ಹೋಗ್ತೀರಿ ನಾವು. ಅಲ್ಲಿಂದನೇ ಬರ್ತದೆ ಸ್ಮಾರಕಗಳು ಒನ್ ಬೈ ಒನ್. ನಾವು
ನಾರ್ಮಲ್ ಕ್ಯಾಮ್ರಾದಲ್ಲಿ ತೆಗ್ಸು.
ಸರಿಯಾಗಿ ಹೊಂಟೀವ್ರಿ. ಇಲ್ಲ, ಇಲ್ಲಿ ಹೊರಗಡೆ ಎಲ್ಲ ಅಪ್ಪಾಜಿಯವರ ಭಾವಚಿತ್ರಗಳು, ಅವರು ಅಭಿನಯಿಸಿದಂತಹ ಒಳ್ಳೊಳ್ಳೆ ಭಾವಚಿತ್ರಗಳು ನೋಡ್ರಿ ರಾಜ್ಕುಮಾರ್ ಸರ್. ಬಬ್ರುವಾಹನ, ಗಿರಿಕನ್ಯೆ, ಇಮ್ಮಡಿ ಪುಲಕೇಶಿ, ಬೀದಿ ಬಸವಣ್ಣ, ಬಂಗಾರದ ಹೂವು, ಅವ್ರ ಸಿನಿಮಾ ಹೆಸರು ಶಬ್ದವೇದಿ, ದಾರಿ ತಪ್ಪಿದ ಮಗ.
ಜೀವನ ಚೈತ್ರ, ಬೀದಿ ಬಸವಣ್ಣ, ಬಂಗಾರ.
ನೋಡ್ರಿ ಇಲ್ಲಿ ಹೊರಗೆ ಬಂದ್ವಿ. ಇವ್ರ ಜಾತ್ರೆ ಎಲ್ಲಾದ್ರೂ ಜಾತ್ರೆ ಇರ್ತೈತೆ.
ಹಾ, ಕಿತ್ತಿಡ್ಬೇಕು ನೋಡದ್ನ, ಮನಿಗ್ ಹೋಗತ್ಲೆ ಇರ್ಬಾರ್ದು ಅದು.
ಸರ್ ಸಮಾಧಿ ಮುಂದ್ಗಡೆ ಹೊರಗಡೆ ಸಣ್ಣದಾಗ ಎಲ್ಲ ಥರ ಮಾರ್ಕೆಟ್ ಹಚ್ಚಾರ್ರಿ. ಮೇಡಮ್ ಅವ್ರು ತಗೋತೀರಿ ಏನಾರ ಕೇಳ.
ಹಾ, ಒಂದ್ ಎಷ್ಟ್ ಚಂದ ತಿರುಗತೈತಿ ನೋಡೋದು.
ಕಂಡ ಚೋಟಿಗ.
ಹಾ, ನಿಂದ ಜೋರ್ ತಿರುಗತ್ತೆ. ಈ ಗಿಡ ನೋಡ್ರಿ, ಆಕಾಶ ಮಲ್ಲಿಗೆ ಗಿಡ ಎಷ್ಟೋ ದಿನಗಳ ಮೇಲೆ ನೋಡಿ ನಾ, ವರ್ಷಗಳ ಮೇಲೆ ನೋಡಿ ನಾ ಈ ಗಿಡನ ಎಲ್ಲೂ ನೋಡಕ ಸಿಕ್ಕಿದ್ದಿಲ್ಲ.
ಅದು ಹೂ ಬಿಟ್ಟಿದ್ದೆ.
ಹೂ ಬಿಟ್ಟೈತ್ರಿ ಆ ಪರಿ ಭಾರಿ ಹೂ ಬಿಡುತ್ರಿ ಇದು. ಇಷ್ಟು ಶುದ್ಧ ಮಲ್ಲಿಗೆ ಒಂಥರ ಇರುತ್ತೆ, ಉದ್ದಕ್ಕ ಆಕಾಶ ಮಲ್ಲಿಗೆ ಅಂತಾರ ಅಂತಿದ್ವಿ ನಾವೆಲ್ಲ.
ಮಮ್ಮಿ ನಂಗೂ ಬಬಲ್ ಮಾಡ್ಕೊಡ.
ಸೋಪಿ ನೀರು ಹಾಕಿ ಇದನ್ನ ಎದ್ದಿ ಊದಿ ಬಿಟ್ರೆ ಈಗ ಬಬಲ್ಸ್ ತೊಗೊಂತಾರಲ್ರಿ ಇವ್ರು, ಅವು ಏನಲ್ಲ ಅಷ್ಟು ಚಂದ ಬಬಲ್ಸ್ ಬರ್ತೈತಿ ಈ ಹೂವಿಂದ. ಎಲ್ಲ ಮೊಗ್ಗದ ನೋಡ್ರಿ, ಉದ್ರೆ ಹೂ ಸ್ಮೆಲ್ ನೋಡಿ ಇಲ್ಲಿ ಬರಾಕತ್ತೈತಿಲ್ಲ ಕಾಲೇ ಆ ಹೂವಿಂದ.
ಬರಾದ.
ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ಅದ್ರದ್ದು.
ಹಾ, ಭಾಳ ಚಂದ ಇರುತ್ತೆ ಮರ. ಒಂಥರ ಡಿಫ್ರೆಂಟ್ ನೋಡ್ರಿ ಇದು, ಇಷ್ಟು ದೊಡ್ಡ ಮರ ಹೂ ಬಿಡುತ್ತ.
ಹಾಂ, ಆಕಾಶ್ ಮಲ್ಲಿಗೆ ಅಲ್ಲಿ ಬಿದ್ದಾವ ನೋಡು ಒಂದಿಷ್ಟು ಹೂಗಳು ಕೆಳಗಡೆ.
ಹಾರನ ಮಾಡ್ತೀವಿ ಒಂದ್ರೊಳಗೆ ಒಂದು ನಿಮ್ಮ ಪಕ್ಕದ ನಮ್ಮ ಕಿಲಿಪಿ ಹಾರ ಮಾಡ್ತೀವಿ, ಹಾರ ಮಾಡ್ತೀವಿ.
ಹಾಂ, ಒಂದ್ರ ಒಂದಾಗ ಕರೆಕ್ಟ್ ಹಾರ ಮಾಡ್ತಿದ್ವಿ. ಅಲ್ಲಿ ನೋಡ್ರಿ ಎಷ್ಟದ ಹೂವು ಆ ಕಡೆ ಎಲ್ಲ.
ಎಷ್ಟು ಹಸಿರು ಐತೆ ನೋಡು ಬೆಂಗಳೂರಾಗ ಅಂತ ಗಿಡ ಅದ.
ಯಾಕಿಲ್ಲ, ಬೆಂಗಳೂರಾಗ ಅದಾವ ಎಲ್ಲದವು. ಅದಕ್ಕೆ ಅದನ್ನ ರಾಜಧಾನಿ ಅಂತ ಮಾಡಿದಾರೆ.
ಗಿಡ ಇರೋದ್ರಿಂದ ರಾಜೀನಾಮೆ ಮಾಡಿಲ್ಲ ಅದನ್ನ.
ಪ್ರತಿಯೊಂದು ಐತೆ ಅಂತ ರಾಜಧಾನಿ ಅಂತ ಮಾಡ್ರ.
ವಿಧಾನಸೌಧ ಐದೆ, ವಿಧಾನಸೌಧ ರಾಜಧಾನಿ ಮಾಡ್ಯಾರ.
ಸೆಂಟ್ರಿಗೆ ಐತೆ ಅಂತೇಳಿ ಮಾಡಿದಾರೆ.
ಮಮ್ಮಿ, ಈಗ ಲೋಟಸ್ ಮತ್ತೆ ಇದು.
ಫ್ರಿಜ್ನಾಗ ಹೋಗಿ
ನೋಡ್ರಿ, ಅಣ್ಣ ಕಿತ್ಕೊಂಡ ಬಂದ್ರು. ಹೋಗಿ ನಮ್ಮ ಅಕ್ಕ ಬಡ್ಡಿನ ತೆಗೆದು ಕೊಡ್ರಿ ಅಂತ ಅಂದ್ರು, ತಗೊಂಡ್ ಬಂದ್ರು.
ಈಗ ಅಕ್ಕ ತಂಗಿ ಕೂಡಿ ಮನೆಗೆ ಹೋಗಿ ಬಬಲ್ಸ್ ಆಟ ಆಡ್ರಿ. ಒಂದು ಶಾಂಪು ನೀರು ಮಾಡಿ ಮ್ಯಾಲೆ ಟೆರೆಸ್ ಅಂತ ಜಾಗ ಐತಲ್ಲ, ಆಟ ಆಡ್ರಿ.
ಹಾಂ, ಆಡ್ತೀವಿ. ಹಾಂ, ಆಡ್ತೀವಿ.
ಅವ್ರ ಮಕ್ಕಳು ಐತಿ, ಕ್ಯಾಚ್ ಕ್ಯಾಚ್ ಹಿಡಿತಾರ ಅವ್ರು.
ಹಾಂ, ಕ್ಯಾಚ್ ಹೊಡಿತಾರ ಒಂದು ಬಂದು.
ನಾವು ವಿಡಿಯೋ ಮಾಡ್ತೀವಿ ಅಂತ.
ಹಾಂ, ಅಯ್ಯೋ, ಅರಡಿಸೇ ಬಿಟ್ರಲ್ಲ ನೀವು.
ನೋಡಿ, ಈ ತರ ಹಾಕೊಂಡ್ಬಿಡ್ತಾವ.
ಹಾಂ, ಭಾರಿ ಚಂದ ಅದ ಹೂವು. ಆಡನ್ರ ಬಬಲ್ಸ್ ಮನೆಗೆ ಹೋಗಿಂದ. ಹಾಂ, ಅದ.
ಹಿಂಗ ಮಗ್ ಬರ್ತದ ಮತ್ತೆ.
ಹಾಂ, ಇಲ್ಲ, ಮೊಗ್ಗಿಲಿ ಬರಲ್ಲ, ಅರಳಬೇಕದು.
ಮತ್ತೆ ತಾನ ಅಳ್ಸಿರಲ್ಲ.
ಕೈ ಬಿಡಿ, ಇಲ್ಲಿ ಹಿಂದಿಡ ನೀ ಅಲ್ಲಿ ಹೋಗಿ ಆಡೋಣ ಅಂತ ಮನೆ.
ಹಿಂಗ.